ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಗದ್ದಿ ಚೋರ್, ಜಯವಾಗಲಿ, ಜಯವಾಗಲಿ, ಧಿಕ್ಕಾರ, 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 ಗದ್ದಿ ಚೋರ್, ಗದ್ದಿ ಚೋರ್, ಧಿಕ್ಕಾರ. ಗದ್ದಿ ಚೋರ್, ಗದ್ದಿ ಚೋರ್, ಗದ್ದಿ ಚೋರ್, ಜಯವಾಗಲಿ, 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 ಜಯವಾಗಲಿ.
ವತಿಯಿಂದ ನಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ಆದೇಶ ಮೇರೆಗೆ ನಾವೆಲ್ಲ ಯುವ ಘಟಕದ ಪದಾಧಿಕಾರಿಗಳು ಎಂದು ಗಂಗಾವತಿಯ ಬಸ್ ನಿಲ್ದಾಣದ ಮುಂದೆ ಈ ಒಂದು ಪ್ರತಿಭಟನೆಯ ಉದ್ದೇಶವೇನೆಂದ್ರೆ, ಕೇಂದ್ರ ಸರ್ಕಾರ ಈ ಒಂದು ಮತಗಳ್ಳತನದ ವಿರುದ್ಧವಾಗಿ ನಮ್ಮ ನೆಚ್ಚಿನ ನಾಯಕರಾದಂಥ ಹಾಗೂ ವಿರೋಧ ಪಕ್ಷದ ಲೋಕಸಭೆ ವಿರೋಧ ಪಕ್ಷದ ನಾಯಕರಂತ ಶ್ರೀಯುತ ರಾಹುಲ್ ಗಾಂಧಿ ಅವರು ಈ ಒಂದು ಕಳ್ಳತನದ ಮತದಾನದಿಂದ ಯಾವ ರೀತಿಯಾಗಿದೆ ಆಗಿ ಎಳೆ ಎಳೆಯಾಗಿ ಪ್ರತಿಯೊಂದು ಇಂಚಿಂಚಾಗಿಯೂ ಸಹ ಅದನ್ನ ದೇಶದ ಜನರಿಗೆ ತೋರಿಸಿಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ಬಿಜೆಪಿ ಕುತಂತ್ರ ಹಾಗೂ ಕಳ್ಳತನದಿಂದ ಈ ಒಂದು ಚುನಾವಣೆಯಲ್ಲಿ ಜಯಶಾಲಿ ಆಗಿದೆ. ಅದು ಕೇವಲ ತಾತ್ಕಾಲಿಕ. ಆದ್ದರಿಂದ ನಾವೆಲ್ಲರೂ ದೇಶದ ಜನತೆ ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ಈ ಒಂದು ಸ್ಟ್ರೈಕ್ ಅನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ತಾವೆಲ್ಲರೂ ಮುಂಬರುವ ದಿನಗಳಲ್ಲಿ ಎಚ್ಚೆತ್ತುಕೊಂಡು, ದೇಶದ ಜನತೆ ಹಾಗೂ ರಾಜ್ಯದ ಜನತೆ ಎಚ್ಚೆತ್ತುಕೊಂಡು ಈ ಒಂದು ಬಿಜೆಪಿಯ ಕುತಂತ್ರ ಕಳ್ಳತನದ ಓಟ್ನಿಂದ ಮುಕ್ತರಾಗೋಣ. ಹಾಗೂ ಎಲ್ಲರೂ ಎಲ್ಲೆಲ್ಲಿ ಕಳ್ಳತನ ಓಟ್ ಆಗಿದೆ ಅವೆಲ್ಲ ಪರಿಶೀಲನೆ ನಡೀತಾ ಇದ್ದಾರೆ. ಇದು ಉನ್ನತ ಮಟ್ಟ ತನಿಖೆ ಆಗಬೇಕು. ಇಡೀ ಪ್ರಪಂಚದಲ್ಲಿ ಈ ಕಡೆ ಇವತ್ತು ಭಾರತದ ಕಡೆ ಜನ ನೋಡ್ತಾ ಇದ್ದಾರೆ. ಯಾಕಂದ್ರೆ ಒಬ್ಬ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗಲು ಜನರಿಂದ ಆಯ್ಕೆ ಆಗಬೇಕು. ಆದ್ರೆ ಕಳ್ಳ ಮತದಿಂದ ಒಬ್ಬೊಬ್ಬರಿಗೆ 10 10 15 ಓಟ್ ಹಾಕುವ ಮೂಲಕ ಬರುವ ಮೂಲಕ ಈ ಒಂದು ಕುತಂತ್ರ ಮಾಡಿದೆ. ಅದೆಲ್ಲರೂ ನಾವು ಇವತ್ತು ಗಂಗಾವತಿಯ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮ ನೆಚ್ಚಿನ ನಾಯಕರಾದ ಅನ್ಸಾರಿ ಅವರ ಅಭಿಮಾನಿಗಳು ಎಲ್ಲರೂ ಸೇರ್ಕೊಂಡು ಈ ಪ್ರತಿಭಟನೆಯನ್ನ ನೇರ್ಕೊಂಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ರಾಷ್ಟ್ರೀಯ ನಾಯಕರಾದ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು ಈ ವೋಟ್ ಚೋರಿ ಬಗ್ಗೆ ತಮಗೆ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಪ್ರತಿಯೊಂದು ಮಾಧ್ಯಮದ ಮಿತ್ರರಿಗೂ ಎಲ್ಲರಿಗೂ ಗೊತ್ತಿದೆ ಯಾವ ತರ ಈ ವೋಟ್ ಚೋರಿ ಆಗಿದೆ ಅಂತ ಹೇಳಿ ಪರಿ ಪರಿಯಾಗಿ ಬಿಚ್ಚಿ ಇಟ್ಟಿದ್ದಾರೆ. ಸೊ ನಾವು ನಮ್ಮ ಗಂಗಾವತಿಯ ಯೂತ್ ಕಾಂಗ್ರೆಸ್ಸಿನ ನೇತೃತ್ವದಲ್ಲಿ ನಮ್ಮ ನೆಚ್ಚಿನ ನಾಯಕರು, ಅಭಿವೃದ್ಧಿಯ ಹರಿಕಾರರು ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರ ಆದೇಶದ ಮೇರೆಗೆ ನಾವೆಲ್ಲರೂ ಇವತ್ತು ಗಂಗಾವತಿ ನಗರದಲ್ಲಿ ಏನು ಈ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಜನರಿಗೆ ಎಲ್ಲರಿಗೂ ಗೊತ್ತಿದೆ ಏನಾಗಿದೆ ಅಂತ ಹೇಳಿ. ಜನರಿಗೆ, ಪ್ರತಿಯೊಂದು ಜನರಿಗೆ ನಮ್ಮ ರಾಷ್ಟ್ರೀಯ ನಾಯಕರಾದ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿ ಅವರು ಪ್ರತಿಯೊಂದು ಪುಟ ಪುಟ ತೆಗೆದು ತೋರಿಸಿದ್ದಾರೆ. ಪ್ರತಿಯೊಬ್ಬರಿಗೆ ಗೊತ್ತಿದೆ ಏನಾಗಿದೆ ಅಂತ ಹೇಳಿ. ಮುಂದೆ ಬರ್ತಕ್ಕಂತ ದಿನಗಳಲ್ಲಿ ಏನಾಗುತ್ತೆ ಅಂತೇಳಿ ಜನರಿಗೂ ಗೊತ್ತಿದೆ. ಸೊ ನಾನು ತಮ್ಮಲ್ಲಿ ಕೈ ಮುಗ್ದು ಕೇಳ್ಕೊಳ್ಳೋದು ಒಂದೇ, ಈ ಕಳ್ಳತನ ಮಾಡೋ ವ್ಯಕ್ತಿಗಳು ಯಾರು ಬರ್ತಾರೆ ಅಂತವರಿಗೆ ದಯಮಾಡಿ ತಾವು ನಂಬಕ್ಕೆ ಹೋಗ್ಬೇಡಿ. ನಂಬಬೇಕಂದ್ರೆ ಒಳ್ಳೆ ನಾಯಕರಿಗೆ, ಅಭಿವೃದ್ಧಿ ಚಿಂತನೆ ಉಳ್ಳ ನಾಯಕರು ಯಾರಿದ್ದಾರೆ ಅಂತವರಿಗೆ ನಾವು ಮತ ಹಾಕ್ಬೇಕಾಗತ್ತೆ. ಯಾಕಂದ್ರೆ ನಾವೆಲ್ಲರೂ ವಿದ್ಯಾವಂತರವಾಗಿದ್ದೀವಿ. ಸೊ ವಿದ್ಯಾವಂತರು ಆಗಿದ್ಮೇಲೆ ನಾವು ಯೋಚನೆ ಮಾಡ್ಬೇಕಾಗತ್ತೆ ಇವತ್ತು ಏನೆಲ್ಲ ನಡೆದಿದೆ ಅಂತ ಹೇಳಿ. ನನಗೆ ಎರಡು ಮಾತಾಡ್ಲಿಕ್ಕೆ ಕೊಟ್ಟ
ಎಲ್ಲರಿಗೂ ನಮಸ್ಕಾರ. ಗಂಗಾವತಿಯ ಯೂತ್ ಕಾಂಗ್ರೆಸ್ ಕಡೆಯಿಂದ ಈ ಪೋಸ್ಟ್ ಅಭಿಯಾನವನ್ನು ಸೂಚಿಸಿದ್ದಾರೆ. ಇದು ನಮ್ಮ ಮೆಚ್ಚಿನ ನಾಯಕರಂತ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ಆದೇಶ ಮೇರೆಗೆ ಹಾಗೂ ರಾಜ್ಯಾಧ್ಯಕ್ಷರಾದಂಥ HS Manjunath, ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಅಂತ ಇಲಾಜ್ ಸಿಕಂದರು ಹಾಗೂ ದೀಪಿಕಾ ರೆಡ್ಡಿ ಅವರ ಮೇಡಮ್ ಮೇರೆಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದು ಪೋಸ್ಟ್ ಅಭಿಯಾನ ಅಂತೇಳಿ. ಇದು ಗಂಗಾವತಿಯಲ್ಲಿ ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಏನು ಓಟ್ ಮುಖಾಂತರ ಗೆದ್ದಿದಾರಲ್ಲ, ಅವರು ಗೆದ್ದಿದ್ದು ಕಳ್ಳ ಮತದಾನ ಅಂತ ಅಂತೇಳಿ ನಾವು ಭಾವಿಸ್ತೇವೆ. ಯಾಕಂದ್ರೆ ಇದು ಒಂದೇ ಕ್ಷೇತ್ರ ಅಂತಲ್ಲ, ಪ್ರತಿಯೊಂದು ಭಾರತೀಯ ಎಲ್ಲ ಕ್ಷೇತ್ರದಲ್ಲಿ, ಪ್ರತಿಯೊಂದು ರಾಜ್ಯದಲ್ಲಿ, ಈಗೇನು UPದಲ್ಲಿ ಅಂತಾರ ನಮ್ಗೆ ಅಷ್ಟು ಸೀಟ್ ಬಂದು ನಮ್ಗೆ ಇಷ್ಟು ಸೀಟ್ ಬಂದು ಅಂತ ಹೇಳ್ತಾರಲ್ಲ, ಈ ತರ ಚೂರು ಚೂರು ಮಾಡಿ ಓಟ್ ಗೆದ್ದಿದ್ದಾರೆ ಹೊರತವರು ಪ್ರಾಮಾಣಿಕವಾಗಿ ಓಟು ಮತದಾನ ನಡೆದಿಲ್ಲ ಇಲ್ಲಿ. ಹಾಗಾಗಿ ಇದೊಂದು ಎಚ್ಚರಿಕೆಯ ಸಂದೇಶವನ್ನು ಕಳಿಸ್ತೇವೆ. ಮುಂದಿನ ದಿನದಲ್ಲಿ ಬಹಳ ಸುವ್ಯವಸ್ಥೆಯಿಂದ ಮತದಾನ ನಡೀಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಆಶಿಕ್ ಜಿ ಅವರು ಮತ್ತು ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡಜಿ ಅವರ ಆದೇಶದ ಮೇರೆಗೆ ಇಂದು ಕೊಪ್ಪಳ ಜಿಲ್ಲಾ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮತ್ತೊಮ್ಮೆ ಎಲ್ಲರಿಗೂ ಜಿಲ್ಲಾಧ್ಯಕ್ಷನ ಕಡೆಯಿಂದ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ವೋಟ್ ಕಳ್ಳತನ ಅಂದ್ರೆ ದೇಶದಲ್ಲಿ ಯಾವುದಾದ್ರೂ ಒಂದು ಕಳ್ಳತನ ಆದರೆ ಅದು ಮತಗಳ್ಳತನ, ದೊಡ್ಡ ಕಳ್ಳತನ ಅಂತಂದೇಳಿ ನಾ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಈ ಒಂದು ಮತಗಳ್ಳತನ ಪ್ರತಿಯೊಬ್ಬ ಯುವಕರಿಗೆ, ಸ್ಟೂಡೆಂಟ್ಗೆ, ಹಿರಿಯರಿಗೆ, ಕಾರ್ಯಕರ್ತರಿಗೆ, ಜನಸಾಮಾನ್ಯರಿಗೆ, ನಾವು ಯುವ ಕಾಂಗ್ರೆಸ್ ಕಾರ್ಯಕರ್ತರು ಈ ಪ್ರತಿಯೊಬ್ಬರಿಗೆ ತಲುಪಿಸಿ ಈ ಮತಗಳ್ಳತನವನ್ನು ನಿಂದಿರಿಸ್ತೀವಿ ಎಂದು ನಾವು ಈ ಮೂಲಕ.
ಬರ್ರಿ.
ನಾಯಕರಾದ ಇಕ್ಬಾಲ್ ಅನ್ಸಾರಿ ಸಾಬ್ ಅವರ ನಿರ್ದೇಶನದ ಮೇರೆಗೆ ನಾವೇನು ಈ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ. ಈ ಕಗ್ಗೊಲೆಯನ್ನು ತಡೆಗಟ್ಟುವ ಸಲುವಾಗಿ ನಮ್ಮ ಏನು ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಈಗೇನು ಈ ಮತಗಳ್ಳತನದ ವಿರುದ್ಧ ನಾವೇ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ನಾವು ಇದೇ ರೀತಿ ಪ್ರಜಾಪ್ರಭುತ್ವ ಕಗ್ಗೊಲೆ ನಡೀತಾ ಇದ್ರೆ ಈ ಎಲ್ಲ ಕಗ್ಗೊಲೆಗಳು ಮುಂದಿನ ಚುನಾವಣೆ ಕೂಡ ಆಗೋದು ಅನುಮಾನವನ್ನು ವ್ಯಕ್ತಪಡಿಸಬೇಕಾಗುತ್ತೆ. ಅದಕ್ಕಾಗಿ ನಾವೇನು ಯುವ ಕಾಂಗ್ರೆಸ್ ಇವತ್ತೇನು ಯುವ ಕಾಂಗ್ರೆಸ್ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ, ಇದು ದೇಶಾದ್ಯಂತ ಈಗ ಮುಂದುವರಿಯುತ್ತೆ. ಮುಂದಿನ ದಿನಮಾನಗಳಲ್ಲಿ ಇವೆಲ್ಲ ನಿಲ್ಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಎದಕ್ ಮಾಡಿ ನೀನು?
ಈಗ ಏನ್ ಕೇಳಿದ್ ನೋಡಿದ್ಮೇಲೆ ನಾಗರಾಜ್ ಇಂಗಳಿ ಏನ್ ಕೇಳಿದ್ ಹೇಳು, ಎಂತ ಕ್ವಶನ್ ಕೇಳಿದ?
ಆಯ್ತಾಯ್ತು ಆಯ್ತು, ಇರ್ಲಿ ಇರ್ಲಿ ಇರ್ಲಿ.
ಇಡೀ ಭಾರತದಲ್ಲಿ ನಡೆದಂತ ಚುನಾವಣೆಯಲ್ಲಿ ಮತವನ್ನ ಕದ್ದಂತ ಕೇಂದ್ರ ಸರ್ಕಾರದ ವಿರುದ್ಧ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾದಂತ ರಾಹುಲ್ ಗಾಂಧೀಜಿಯವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮತ ಚೋರಿ ಅನ್ನುವಂಥ ಕಾರ್ಯಕ್ರಮದಿಂದ ಪ್ರತಿಭಟನೆಯನ್ನ ಕರ್ನಾಟಕದ ರಾಜ್ಯಾಧ್ಯಕ್ಷರಾದಂಥ DK Shivakumar ಅವರು, ಸಿದ್ದರಾಮಯ್ಯ ಸಾಹೇಬ್ರವರು, ನಮ್ಮೆಲ್ಲ ದಲಿತ ಮತ್ತು ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ಗಂಗಾವತಿ ಅಭಿವೃದ್ಧಿಯ ಹರಿಕಾರಾದಂಥ ಇಕ್ಬಾಲ್ ಅನ್ಸಾರಿ ಅವರ ನೇತೃತ್ವದಲ್ಲಿ ಇವತ್ತು ಗಂಗಾವತಿಯ ಯೂತ್ ಕಾಂಗ್ರೆಸ್ ವತಿಯಿಂದ ಈ ಒಂದು ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಈ ಒಂದು ವೋಟ್ ಚೋರವನ್ನ ಇವತ್ತಿಲ್ಲ ನಾಳೆ ಹೊರಗು ಬರುತ್ತದೆ ಅನ್ನುವಂಥದ್ದನ್ನ ಅಮಿತ್ ಶಾಗೂ ಗೊತ್ತು, ನರೇಂದ್ರ ಮೋದಿಯವರಿಗೂ ಗೊತ್ತು. ಈಗಾಗ್ಲೇ ಹಿಂದೆ ಗೋಧ್ರಾ ವಿಷಯದಲ್ಲಿ ಕೂಡ ಆಗ್ಲೇ ಗಡಿಪಾರಾದಂತ ವ್ಯಕ್ತಿಗಳು ಅವರೆಲ್ಲ ಇವತ್ತು ಇಂಥ ಚೋರ್ಗಳನ್ನ ಮಾಡಿರುವಂತದ್ರಿಂದಲೇ ಮೂಲ ಸಂವಿಧಾನವನ್ನ ತೆಗೆದು BNS ಸಂವಿಧಾನ, BNS ನ ಸಂವಿಧಾನವನ್ನ ಆರ್ಟಿಕಲ್ಗಳನ್ನ ತಿದ್ದುಪಡಿ ಮಾಡಿರುವಂತದ್ದು ಇಷ್ಟೇ.
ಮೂಲ ಸಂವಿಧಾನದಲ್ಲಿ 420 ಅಂದ್ರೆ ಸಣ್ಣ ಮಕ್ಕಳಿಗೆ ಕೂಡ ಗೊತ್ತಾಗುತ್ತೆ. ಇವತ್ತು ನಾವು ಏನ್ ಮತ ಕದ್ದಿರುವಂತ ವಿಷಯ ಏನಾದ್ರೂ ಮಕ್ಕಳಿಗೆ ಕೂಡ ಗೊತ್ತಾತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಭವಿಷ್ಯವನ್ನು ಕೂಡ ಹಾಳಾಗುತ್ತೆ. ಮತ್ತೆ ಬಿಜೆಪಿ ಯಾವತ್ತಿಗೂ ಬರೋದಿಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಆರ್ಟಿಕಲ್ಗಳನ್ನ ಬದಲಾವಣೆ ಮಾಡಿ ಪುನಶ್ಚೇತನದಲ್ಲಿ ಸಂವಿಧಾನದಲ್ಲಿ BNS ಅಂತ ಹೇಳಿ ಕಸಿ ಈ ಒಂದು ಸಂವಿಧಾನವನ್ನ ಬದಲಾವಣೆ ಮಾಡೋದಕ್ಕೆ ಅದರಲ್ಲಿ ತಿದ್ದುಪಡಿ ಮಾಡಿಕೊಂಡಿರುವಂತದ್ದು ನಮಗೆ ಗೊತ್ತಾಗ್ತಿದೆ. ಹಾಗಾಗಿ ಇವತ್ತು ನಾವು ಕರ್ನಾಟಕದ ಜನತೆ ಬಿಜೆಪಿಯನ್ನ ನಾವು ಯಾಕೆ ದೂರ ಇಡಬೇಕು ಮತ್ತು ಈ ಒಂದು ಓಟುಗಳನ್ನ ಯಾವ ರೀತಿಯಾಗಿ ಬಿಜೆಪಿ ತನ್ನ ಸ್ಥಾನವನ್ನ ಗೆದ್ದುಕೊಂಡಿದೆ ಅನ್ನೋದು ಕೂಡ ಇವತ್ತು ರಾಹುಲ್ ಗಾಂಧಿ ಅವರು ಬಹಿರಂಗವಾಗಿ ಇವತ್ತು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಇವತ್ತು ಗಂಗಾವತಿ ತಾಲೂಕಿನ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಇಕ್ಬಾಲ್ ಅನ್ಸಾರಿ ಅವರ ನೇತೃತ್ವದಲ್ಲಿ ಯೂತ್ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಏನು ಅನ್ಸಾರಿ ಸಾಹೇಬ್ರವರ ಅಭಿಮಾನಿಗಳ ವತಿಯಿಂದ ನಾವು ಇವತ್ತು ಈ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ನಾವು ಎಲ್ಲರೂ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ರಾಹುಲ್ ಗಾಂಧೀಜಿಯವರಾಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೂ ಆಗಿರ್ಬೋದು, ಪ್ರತಿಯೊಬ್ಬ ರಾಷ್ಟ್ರ ಮಟ್ಟದ ನಾಯಕರಿಗೂ ಮತ್ತು ರಾಜ್ಯ ಮಟ್ಟದ ನಾಯಕರಿಗೂ ಕೂಡ ಇವತ್ತು ನಾವು ಬೆಂಬಲವನ್ನ ನೀಡುತ್ತೀವಿ. ಇದರ ವಿರುದ್ಧ ನಾವು ಕೂಡ ಹೋರಾಟ ಮಾಡ್ತೀವಿ ಅನ್ನೋ ಒಂದು ಮಾತುಗಳ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ. ಇವತ್ತು ಕೇಂದ್ರ ಸರ್ಕಾರ ಈ ಸಂವಿಧಾನದಲ್ಲಿ ಬದಲಾವಣೆ ಮಾಡ್ತಿರೋದು ಉದ್ದೇಶ ಇಷ್ಟೇ. 420 ಅಂದ್ರೆ ಚಿಕ್ಕ ಮಕ್ಕಳಿಗೆ ಕೂಡ ಗೊತ್ತಾಗುತ್ತೆ. ಮತದಾನವನ್ನ ಕದ್ದಿರೋದು ಕೂಡ ಮುಂದಿನ ಒಂದು ದಿನಗಳಲ್ಲಿ ಬಹಿರಂಗವಾಗಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದನೇ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಇರುವಂತ ಮೋದಿಜಿ ಅವರು ಆಗಿರ್ಬೋದು, ಅಮಿತ್ ಶಾ ಅವರಾಗಿರ್ಬೋದು ಮತ್ತು ಕೇಂದ್ರ ಸರ್ಕಾರದ ಎಲ್ಲ ಸಚಿವರು ಈ BNS ಕಾಯ್ದೆಯನ್ನ ತಗೊಂಬಂದು ಈ 420 ಬದಲ 318/2 ಕ್ಲಾಸ್ 2 ದ್ರಲ್ಲಿ ಅದನ್ನ ಬದಲಾವಣೆ ಮಾಡಿದ್ರು. 318 ಕ್ಲಾಸ್ 2 ಅಂದ್ರೆ ಅದು ಸಾಮಾನ್ಯವಾಗಿ ಯಾರಿಗೂ ಅರ್ಥ ಆಗಲ್ಲ. ಅದು 420 ಬದಲ ಈ ಒಂದು ಕಳ್ಳತನ ಮೋಸಗಾರಿಕೆ ಮಾಡುವಂತ ಏನು ಉದ್ದೇಶಕ್ಕೆ ಈ ಸೆಕ್ಷನ್ ಅನ್ವಯಿಸ್ತಾ ಇತ್ತು. ಹಾಗಾಗಿ ಆ 420 ತೆಗೆದು 318 ಕ್ಲಾಸ್ 2 ನ ಬದಲಾವಣೆ ಮಾಡಿರೋದು ಉದ್ದೇಶ ಇಷ್ಟೇ ಅಂತಾನೆ ಇವತ್ತು ನಮಗೆ ಗೊತ್ತಾಗ್ತಿದೆ. ನಮಗೆಲ್ಲ ಏನೋ ವಕೀಲರಿಗೆ ಕೂಡ ಅವನ್ನೆಲ್ಲ ದಾರಿ ತಪ್ಪಿಸುವಂತ ಕೆಲಸವನ್ನು ಕೂಡ ಈ ಒಂದು ಕೇಂದ್ರ ಸರ್ಕಾರ ಮಾಡಿದೆ ಅನ್ನೋ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಮತಗಳ್ಳತನ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಪ್ರತಿಯೊಂದು ಸರ್ಕಾರಿ ಬಸ್ಸುಗಳಿಗೆ ಈ ಒಂದು ಮತಗಳ್ಳತನವನ್ನ ನಿಲ್ಲಿಸಬೇಕು ಅನ್ನೋದೊಂದು ಉದ್ದೇಶ ಇಟ್ಟುಕೊಂಡು ಇವತ್ತೇನು ನಾವೆಲ್ಲರೂ ಯೂತ್ ಕಾಂಗ್ರೆಸ್ಗೆ ಸಾಥ್ ಕೊಟ್ಟು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದೀವಿ. ಇದು ಇಡೀ ಭಾರತ ದೇಶಾದ್ಯಂತ ಈ ಒಂದು ವ್ಯವಸ್ಥೆಯಿಂದ ನಿಜವಾದ ಮತದಾನ ಮಾಡಿದಂತವ್ರಿಗೆ ನ್ಯಾಯಯುತವಾಗಿ ಅವರು ಮತದಾನ ಮಾಡಿದ ಸಂದರ್ಭದಲ್ಲಿ ಆಯ್ಕೆ ಆಗ್ಬೇಕಂತ ವ್ಯಕ್ತಿಗಳನ್ನ ಬಿಟ್ಟು ಮತಗಳ್ಳತನದಿಂದ ಆಯ್ಕೆಯಾಗಿ ಇವತ್ತಿನ ದುರಾಡಳಿತಕ್ಕೆ ಅವರೆಲ್ಲರೂ ಕಾರಣ ಆಗ್ತಾರೆ. ಜನರ ಇಚ್ಛೆಗೆ ವಿರುದ್ಧವಾಗಿ ಅವರು ನಡ್ಕೊಳ್ತಾ ಇದ್ದಾರೆ. ಇಂಥ ಮತಗಳತನ ನಿಲ್ಲಬೇಕು. ಯಾರು ನಮ್ಮ ದೇಶದ ಪ್ರಜೆಗಳು ನಿಜವಾದವರಿಗೆ ಮತ ಹಾಕಿರ್ತಾರೆ ಅಂತವ್ರು ಆಯ್ಕೆ ಆಗಬೇಕು. ಆ ಉದ್ದೇಶದಿಂದ ನಮ್ಮ ಕೇಂದ್ರದ ನಾಯಕರು ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವರೆಲ್ಲರೂ ಸೇರ್ಕೊಂಡು ಈ ಒಂದು ಎಚ್ಚರಿಕೆಯನ್ನ ನಮ್ಮ ಭಾರತ ದೇಶದ ಪ್ರಜೆಗಳಿಗೆ ನೀಡ್ತಾ ಇದ್ದಾರೆ. ಆ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಯೂತ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಜೊತೆಗೆ ಇವತ್ತೊಂದು ಈ ಮತಗಳ್ಳತನ ನಿಲ್ಲಿಸಬೇಕು ಅನ್ನೋ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮತ್ತು ಅದ್ರ ಜೊತೆಗೆ ಸಮಾಜದ ಪ್ರತಿಯೊಬ್ಬ ನಾಗರಿಕರಿಗೂ ಈ ಮತಗಳ್ಳತನದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜಾಗೃತರಾಗಬೇಕಂತ ಅವಶ್ಯಕತೆ ಇವತ್ತಿನ ದಿನಮಾನದಲ್ಲಿದೆ. ಅದಕ್ಕೆ ನಾನೆಲ್ಲ ಮತದಾರರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ಮತಗಳ್ಳತನದ ವಿರುದ್ಧ ನಾವೆಲ್ಲರೂ ಧ್ವನಿ ಎತ್ತಬೇಕಾಗಿದೆ ಮತ್ತು ಜಾಗೃತರಾಗಿ ನಾವು ಮತ ಹಾಕಿದ ಅತಿ ಹೆಚ್ಚು ಮತದಾನ ಮಾಡಿದಂತ ಅಭ್ಯರ್ಥಿನೇ ಗೆಲ್ಲುವ ದಿಶೆಯಲ್ಲಿ ನಮ್ಮೆಲ್ಲರ ಒಂದು ಹೋರಾಟ ಹೀಗೆ ಮುಂದುವರಿಯುತ್ತೆ ನಿರಂತರವಾಗಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಕಳೆದ ಬಾರಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿಯವರು ಅಡ್ಡದಾರಿಯಲ್ಲಿ ಮತಗಳತನ ಮಾಡಿ, ಅಂದ್ರೆ ಅಡ್ಡದಾರಿಯಲ್ಲಿ ಮತವನ್ನು ಹಾಕಿಸಿಕೊಂಡು ಚುನಾವಣೆ ಗದ್ದಿಗೆಯನ್ನ ಏರಿದ್ದಾರೆ ಅಂತೇಳಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರ ಒಂದು ಅಭಿಯಾನವನ್ನ, ಏನು ಪ್ರಜಾಪ್ರಭುತ್ವವನ್ನ ಉಳಿಸಿ ಸಂವಿಧಾನವನ್ನ ರಕ್ಷಿಸಿ ಎನ್ನುವಂತ ಅಭಿಯಾನವನ್ನ ದೇಶವ್ಯಾಪಿಯಲ್ಲಿ ದೇಶಾದ್ಯಂತ ಈ ಒಂದು ಅಭಿಯಾನವನ್ನ ಹಮ್ಮಿಕೊಂಡಿದ್ದು ನಮ್ಮ ಗಂಗಾವತಿಯ ಯುವ ಕಾಂಗ್ರೆಸ್ ಮತ್ತು ಕೊಪ್ಪಳ ಜಿಲ್ಲಾ ಯುವ ಕಾಂಗ್ರೆಸ್ ಮತ್ತು ಗಂಗಾವತಿಯ ನಗರ ಗ್ರಾಮೀಣ ಎಲ್ಲ ಘಟಕಗಳ ವತಿಯಿಂದ ಇವತ್ತಿನ ಒಂದು ದಿವಸ ನಾವು ಮತಗಳ್ಳತನದ ವಿರುದ್ಧ ಪೋಸ್ಟರ್ ಅಭಿಯಾನವನ್ನ ಹಮ್ಮಿಕೊಂಡಿದ್ದೇವೆ. ಈ ಮತಗಳತನ ಅಂದ್ರೆ ಏನಪ್ಪ, ಅವರು ಯಾವಾಗ್ಲೂ ಬಿಜೆಪಿಗೊಂದು ಅದು ಒಂದು ಹವ್ಯಾಸ ಆಗಿಬಿಟ್ಟಿದೆ. ಯಾವಾಗಲೂ ಅಡ್ಡದಾರಿಯಲ್ಲಿ ಅಧಿಕಾರ ಹಿಡಿಯೋದಂದ್ರೆ ಅವ್ರಿಗೆ ಹವ್ಯಾಸ ಆಗಿಬಿಟ್ಟಿದೆ. ಹಿಂದೆ ಅಡ್ಡದಾರಿಯಲ್ಲೇ ಕರ್ನಾಟಕ ಸರ್ಕಾರದ ಅಧಿಕಾರವನ್ನ ಹಿಡಿದಿದ್ರು. ಅದನ್ನ ಹಿಡಿದ ನಂತರ ಮತ್ತೆ ಒಳ್ಳೆ ಏನಾಯ್ತು, ಅವ್ರು ಅಡ್ಡದಾರಿಯಲ್ಲಿ ಅಧಿಕಾರ ಹಿಡಿದ ಜನ ತಿರಸ್ಕಾರ ಮಾಡಿದ್ರು. ಮುಂದೊಂದು ದಿನ ಇದೇ ಅಭಿಯಾನ ಯಶಸ್ವಿ ಆದ್ರೆ ಮುಂದೊಂದು ದಿನ ಕೇಂದ್ರದಲ್ಲಿ ಕೂಡ ಬಿಜೆಪಿ ಅಧಿಕಾರ ಕಳೆದುಕೊಳ್ಳುವಂತ ಸಂದರ್ಭ ಬಂದೇ ಬರುತ್ತೆ ಅನ್ನೋಂತ ಮಾತನ್ನ ಹೇಳುತ್ತಾ, ಈಗ ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ನಾವೆಲ್ಲ ಕಾಂಗ್ರೆಸ್ಗರು ಒಗ್ಗಟ್ಟಾಗಿ ಈ ಒಂದು ಅಭಿಯಾನಕ್ಕೆ ಬೆಂಬಲವನ್ನು ಸೂಚಿಸಬೇಕು. ಅದೇ ರೀತಿ ಜನರಿಗೆ ಮತ್ತು ಯುವಕರಿಗೆ ಮತದಾನ ಮಾಡುವಾಗ ಒಂದು ಜಾಗೃತಿಯನ್ನ ಮೂಡಿಸುವಂತ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು ಅಂತೇಳಿ ಹೇಳಿಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂತ ಇಕ್ಬಾಲ್ ಅನ್ಸಾರಿ ಅವರ ಒಂದು ಮಾರ್ಗದರ್ಶನದಲ್ಲಿ ಆಗಮಿಸಿರುವಂತ ಪ್ರತಿಯೊಬ್ಬ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ, ನಗರಸಭಾ ಸದಸ್ಯರುಗಳಿಗೆ, PLDB ಅಧ್ಯಕ್ಷರಾದ ಆತ್ಮೀಯ ಸೋದರರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ, ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಂಚೂಣಿ ಘಟಕದ ಎಲ್ಲಾ ಘಟಕದ ಪದಾಧಿಕಾರಿಗಳಿಗೆ ಕೂಡ ಇವತ್ತಿನ ದಿವಸ ವಂದಿಸುತ್ತಾ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೂ ಹಾಗೂ ಹಿರಿಯ ಮುಖಂಡರಿಗೂ ಹಾಗೂ ನನ್ನ ಆತ್ಮೀಯ ನನ್ನ ಸಹೃದಯದ ಇಕ್ಬಾಲ್ ಅನ್ಸಾರಿಯವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮತ ಚೋರ್ ಕಳ್ಳತನ. ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, ಹಿಂದೆ ರಾಜರ ಹೊಟ್ಟೆಯಲ್ಲಿ ರಾಜರು ಹುಟ್ಟುತ್ತಿದ್ರು, ಇನ್ನು ಮುಂದೆ ಮತಗಟ್ಟೆಯಲ್ಲಿ ರಾಜರು ಹುಟ್ಟುತ್ತಾರೆ ಅಂತ ಹೇಳಿದ್ರು. ಆ ಒಂದು ಮಾತನ್ನ ಈ ಬಿಜೆಪಿಯವರು ತಾಯಿ ಗರ್ಭಕ್ಕೇನೆ ಕೈ ಹಾಕ್ಬಿಟ್ಟಿದ್ದಾರೆ. ಜನಪ್ರತಿನಿಧಿಗಳನ್ನ ಜನರ ಆಶೀರ್ವಾದಗಳನ್ನ ಆರಿಸುವಂತ ಕಾರ್ಯಕ್ರಮಕ್ಕೂ ಕೂಡ ಅವರು ಕಲ್ಲಾಕಂತ ಕೆಲಸ ಮಾಡ್ತಾ ಇದ್ದಾರೆ. ಜನರ ಪ್ರತಿನಿಧಿಗಳು, ಜನ ಆಯ್ಕೆ ಆದಂತ ಪ್ರತಿನಿಧಿಗಳು ಆಗ್ಬೇಕು. ಹೀಗಾಗಿ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಇವರೆಲ್ಲ ಅಡ್ಡ ಮಾರ್ಗದಿಂದ ಮತದಾನ ಕಳ್ಳತನ ಮಾಡಿ ಜನರಿಗೆ ದಾರಿ ತಪ್ಪುವಂತ ಕೆಲಸ ಮಾಡಿ ದೇಶನ ಗಂಡಾಂತರಕ್ಕೆ ಒಯ್ತಿದ್ದಾರೆ. ಹೀಗಾಗಿ ನನ್ನ ಎರಡು ಮಾತುಗಳನ್ನು ಹೇಳಿ ಮುಗಿಸ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.